ಕರಾವಳಿಯಲ್ಲಿ ಪೂರ್ವ ಮಳೆ ಸಾಕಷ್ಟು ಅವಾಂತರವನ್ನು ಕೂಡ ಸೃಷ್ಟಿ ಮಾಡಿತ್ತು ಮತ್ತು ಸಾಕಷ್ಟು ಪ್ರವಾಸಿ ತಾಣಗಳಲ್ಲಿ ತುಂಬಾನೇ ಮಳೆ ಆಗಿರೋದ್ರಿಂದ ಪ್ರವಾಸಿ ತಾಣಗಳು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿರುವಂಥದ್ದು. ನಾವೀಗ ಇರುವಂಥದ್ದು ತುಂಬಾನೇ ಫೇಮಸ್ ಆಗಿರುವಂತಹ Thombattu Falls ಎನ್ನುವ ಪ್ರದೇಶದಲ್ಲಿದ್ದೇವೆ. ನಾವು ಗಮನಿಸ್ಬೋದು, ಇದು ಉಡುಪಿ ಉಡುಪಿ ಜಿಲ್ಲೆಯ ಒಂದು Kundapura ತಾಲೂಕಿನ ಸಿದ್ದಾಪುರ ಎನ್ನುವ ಪ್ರದೇಶದಲ್ಲಿ ಬರುತ್ತೆ. ಇದು ಉಡುಪಿ ಮತ್ತು ಶಿವಮೊಗ್ಗವನ್ನು ಸಂಪರ್ಕ ಮಾಡುವಂಥ ರಸ್ತೆಯ ಒಂದು ಮಧ್ಯಭಾಗದಲ್ಲಿ ಸಿಗುವಂಥ ಹೊಸಂಗಡಿ. ಇದನ್ನು ಹೊಸಂಗಡಿ ಫಾಲ್ಸ್ ಅಂತಲೂ ಕೂಡ ಕರೀತಾರೆ ಮತ್ತು Thombattu Falls ಅಂತಲೇ ಕರೀತಾರೆ. ಆದರೆ ಕಾಂತಾರ ಚಿತ್ರದಲ್ಲಿ ಬ ಈ ಒಂದು ಫಾಲ್ಸ್ನ ಒಂದು ಚಿತ್ರ ಬಂದ ಬಳಿಕ ಸಾಕಷ್ಟು ಫೇಮಸ್ ಆಗಿದೆ ಅಂತಲೇ ಹೇಳ್ಬೋದು. ನಾವು ಗಮನಿಸ್ಬೋದು, ಈಗಾಗಲೇ ಪೂರ್ವ ಮಳೆ ಕರಾವಳಿಯಲ್ಲಿ ಸ್ವಲ್ಪ ಬಿಡುವು ಕೊಟ್ಟಿದೆ. ಆದರೆ ಮಳೆ ಪ್ರಮಾಣ ಹೆಚ್ಚಾದ ಬೆನ್ನಲ್ಲೇ ನೀರಿನ ಪ್ರಮಾಣ ಕೂಡ ಹೆಚ್ಚಾಗುತ್ತೆ. ದಟ್ಟ ಕಾನನದ ನಡುವೆ ಧುಮ್ಮಿಕ್ಕಿ ಹರಿ ಹರಿಯುತ್ತಿರುವಂಥ ಈ ಒಂದು Thombattu Falls ತುಂಬಾನೇ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿರುವಂಥದ್ದು. ಸದ್ಯ ಪ್ರವಾಸಿಗರಿಗೆ ಕೆಲವೊಂದು ನಿರ್ಬಂಧಗಳನ್ನು ಅರಣ್ಯ ಇಲಾಖೆ ಹೇರಿರುವಂಥದ್ದು. ಏನಂದ್ರೆ ಪ್ರವಾಸಿಗರು ಈ ಒಂದು ಪ್ರದೇಶವನ್ನ, ಪರಿಸರವನ್ನ ಹಾಳು ಮಾಡುವ ನಿಟ್ಟಿನಲ್ಲಿ ಈ ಒಂದು ಪ್ರ ಪ್ರದೇಶಗಳಿಗೆ ಅಂದ್ರೆ ತುಂಬಾನೇ ಫೇಮಸ್ ಆಗಿರುವಂಥ ಈ ಒಂದು ಫಾಲ್ಸ್ ಏನಿದೆ ಈ ಪ್ರದೇಶಗಳಿಗೆ ಅರಣ್ಯ ಇಲಾಖೆ ನಿರ್ಬಂಧವನ್ನ ಹೇರಿರುವಂಥದ್ದು. ಕೇವಲ ಪ್ರ ಒಂದು ಅರಣ್ಯ ಇಲಾಖೆ ಅಧಿಕಾರಿಗಳ ಕಣ್ಣು ತಪ್ಪಿ ಸಾಕಷ್ಟು ಪ್ರವಾಸಿಗರು ರಜೆ ದಿನಗಳಲ್ಲಿ ಮಜಾ ಮಾಡಲು ಬರುತ್ತಾರೆ. ಅದನ್ನು ಹೊರತುಪಡಿಸಿದ್ರೆ ಇಲ್ಲಿ ಪ್ರವಾಸಿಗರ ಸಂಖ್ಯೆ ತುಂಬಾನೇ ಕಡಿಮೆ. ಈ ನಿಟ್ಟಿನಲ್ಲಿ ಕಾಂತಾರದ ಬಳಿಕ ಸಾಕಷ್ಟು ಜನಮನ್ನಣೆ ಗಳಿಸಿರುವಂಥ ಈ ಒಂದು ಫಾಲ್ಸ್ ಏನಿದೆ ಸುಮ್ಮನೆ ಈಗ ಪ್ರವಾಸಿಗರ ಹಾಟ್ ಫೇವರೇಟ್ ಅಂತಾನೆ ಕೇಳ್ಬೋದು. ಕಾಂತಾರ ಚಿತ್ರದಲ್ಲಿ ಬರುವಂಥ ರಿಷ ಒಂದು ರಿಷಬ್ ಶೆಟ್ಟಿ ಅವರು ಅರಣ್ಯ ಅಧಿಕಾರಿಗಳ ಕಣ್ಣು ತಪ್ಪಿಸಿ ಇದೇ ಒಂದು ಆ ಒಂದು ಫಾಲ್ಸಿನ ಹತ್ತಿರ ಮಲಗಿರುವಂಥ ಚಿತ್ರಣವನ್ನ ಕಾಂತಾರ ಚಿತ್ರದಲ್ಲಿ ನಾವು ವೀಕ್ಷಿಸಿದ್ವಿ. ಅದರ ಬಳಿಕ ಸಾಕಷ್ಟು ಫೇಮಸ್ ಆಗಿದೆ ಆಗಿರುವಂಥ ಈ ಒಂದು Thombattu Falls ಮಳೆಗಾಲದಲ್ಲಿ ಧುಮ್ಮಿಕ್ಕಿ ಹರಿಯುತ್ತಿರುವಂಥದ್ದು ನಾವು ಗಮನಿಸ್ಬೋದು. ಸ್ವಲ್ಪ ಮಳೆಯ ಪ್ರಮಾಣ ಕಡಿಮೆ ಇರುವುದರಿಂದ ನೀರಿನ ಮಟ್ಟವು ಕಡಿಮೆ ಇದೆ ಇದೆ ಆದರೆ ಪ್ರವಾಸಿ ಒಂದು ನೀರಿನ ಧುಮ್ಮಿಕ್ಕಿ ಹರಿಯುತ್ತಿರುವ ನೀರಿನ ಚಿತ್ರಣವನ್ನ ನೋಡಲಿಕ್ಕೆ ಎರಡು ಕಣ್ಣುಗಳೇ ಸಾಲುವುದಿಲ್ಲ ಅಂತಾನೆ ಹೇಳ್ಬೋದು. ಇದು ತೊಂಬಟ್ಟು ಫಾಲ್ಸಿನ ಸದ್ಯದ ಒಂದು ಚಿತ್ರಣ ಆಗಿರುವಂಥದ್ದು. ಇನ್ನು ಮಳೆಗಾಲ ಅಂದರೆ ಇನ್ನು ಮಳೆಯ ಪ್ರಮಾಣ ಜಾಸ್ತಿ ಆದ ಬೆನ್ನಲ್ಲಿ ಇಲ್ಲಿ ಪ್ರವಾಸಿಗರ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಈಗ ಪ್ರವಾಸಿಗರನ್ನ ನಿರ್ಬಂಧ ಹೇರಿರುವಂಥದ್ದು. ಆದರೆ ಪ್ರವಾಸಿಗರು ಅರಣ್ಯ ಇಲಾಖೆ ಅಧಿಕಾರಿಗಳ ಕಣ್ಣು ತಪ್ಪಿಸಿ ಈ ಒಂದು ಫಾಲ್ಸ್ಗೆ ಬರ್ತಾರೆ. ಆದರೆ ಏನೇ ಆಗಲಿ ಪ್ರವಾಸಿಗರು ಬರುವಾಗ ಇಲ್ಲಿ ತುಂಬಾನೇ ಜಾಗರೂಕತೆಯಿಂದ ಇರಬೇಕು ಮತ್ತು ಯಾವುದೇ ಒಂದು ಅನಾಹುತಕ್ಕೆ ಎಡೆ ಮಾಡಿ ಕೊಡ್ಬ ಕೊಡಬಾರ್ದು ಎಂಬುದು ಕೂಡ ಇಲ್ಲಿಯ ಸ್ಥಳೀಯರ ಆಗ್ರಹ ಆಗಿರುವಂಥದ್ದು. ಆದರೆ ಅರಣ್ಯ ಇಲಾಖಾ ಅಧಿಕಾರಿಗಳು ಈ ಒಂದು ಸ್ಥಳಕ್ಕೆ ಯಾರೂ ಪ್ರವಾಸಿಗರು ಬರಬೇಡಿ, ಯಾಕಂದರೆ ತುಂಬಾನೇ ಒಂದು ಅನಾಹುತಕ್ಕೆ ಎಡೆ ಮಾಡಿಕೊಡುವಂಥ ಒಂದು ಫಾಲ್ಸ್ ಆಗಿದೆ. ಯಾಕಂದರೆ ಕಲ್ಲು ಬಂಡೆಗಳು ಇರುವುದರಿಂದ ಜಾರಿ ದೊಡ್ಡ ಅನಾಹುತ ಸಂಭವಿಸುವ ಸಾಧ್ಯತೆ ಕೂಡ ಇರು ಇರುವಂಥದ್ದು. ಆ ನಿಟ್ಟಿನಲ್ಲಿ ಪ್ರವಾಸಿಗರು ಇಲ್ಲಿಗೆ ಬರಬೇಕಾದ್ರೆ ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡು ಈ ಪ್ರದೇಶಕ್ಕೆ ವಿಸಿಟ್ ಮಾಡಬಹುದು ಎಂಬುದು ಕೂಡ ಇಲ್ಲಿಯ ಸ್ಥಳೀಯರ ಆಗ್ರಹ ಆಗಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, ಟಿವಿ ನೈನ್, ಉಡುಪಿ.